ಹೇಳ್ಬಿಟ್ರು. ಹೇಳಿ ಸರ್, ನೀವು ನಗಿಸ್ತಾ ಇದ್ರೆ ಹೆಂಗೆ ಅಂತ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ನಟ ನಟಿಯರಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ವರ್ಷದೊಡಕಿನ ಶುಭಾಶಯಗಳು. ಬಾಡ್ ತಿನ್ಕೊಂಡ್ಬಂದಿರೋ ಬಂಧು ಬಾಂಧವರಿಗೆ ನಮಸ್ಕಾರ. ಹಾಗೆ ಹೊಸ ಬಾಳಿನ ಹೊಸಲಿಗೆ ಕಾಲಿಡ್ತಿರ್ತಕ್ಕಂತಹ ನಮ್ಮ ಡಾಲಿಬಾಯಿ ಆಕ್ಟರ್ಗೆ ಹಾಗೆ ಡಾಕ್ಟರ್ಗೆ ಇಬ್ಬರಿಗೂ ಕೂಡ ನನ್ನ ಕಡೆಯಿಂದ ಪ್ರೀತಿ ತುಂಬಿ ಶುಭಾಶಯ ಈ ಒಂದು ವೇದಿಕೆ ಮುಖಾಂತರ. ರುದ್ರ ಗರುಡ ಪುರಾಣ ಈಗ ತಾನೇ ಟ್ರೈಲರ್ನ ನೋಡಿದ್ರಿ. ತುಂಬಾ ವಿಭಿನ್ನವಾದಂತಹ ಕಥಾಂತರ ಇರುವಂಥ ಚಿತ್ರ. ನಾನು ಬೆಂಗಳೂರಿಗೆ ಬಂದಾಗ ನನಗೆ ಮೊದಲನೇ ಸ್ನೇಹಿತ ಅಂತ ಆಗಿದ್ದೇನೆ ನಮ್ಮ ಕೆ.ಎಸ್. ನಂದೀಶ್ ಅವರು. ನನ್ನ ಗೆಳೆಯನ ಸಿನಿಮಾದಲ್ಲಿ ಮೇಡಮ್ ಹೇಳ್ದಂಗೆ ಒಂದು ವಿಶೇಷ ಪಾತ್ರ, ವಿಭಿನ್ನವಾದ ಪಾತ್ರ, ಒಂದು ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಯಾಕಂದ್ರೆ ಒಬ್ಬ ಸ್ನೇಹಿತನ ಮಾತ್ರ ಗೊತ್ತಾಗೋದು ಇನ್ನೊಬ್ಬ ಸ್ನೇಹಿತನ ಪೊಟೆನ್ಷಿಯಲ್ ಏನು ಅಂತ. ಯಾಕಂದ್ರೆ ಒಂದೇ ತರ ಅಥವಾ ಕಾಮಿಡಿಯಾಗಿ ಕಾಮಿಡಿಯನ್ನಾಗೆ ನೋಡ್ಕೊಂಡು ಹೋಗೋದ್ರ ಬದಲು ನಿನ್ನ ಹತ್ರ ಬೇರೆ ತರ ಪಾತ್ರನ ನಾನು ಮಾಡಿಸ್ತೀನಿ ಅನ್ನೋ ಒಂದು ನಂಬಿಕೆ ಮೇಲೆ ಆ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಗೆಳೆಯನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಂದೀಶ್ವರ್ ಆಕ್ಚುಲಿ ನೋಡಿ ಪೊಲೀಸ್ ಇನ್ಸ್ಪೆಕ್ಟರ್ ತರನೇ ಕಾಣಿಸ್ತವ್ರೆ, ಶೇವಿಂಗ್ ಗೀವಿಂಗ್ ಎಲ್ಲ ಮಾಡಿಸಿ. ಆಕ್ಚುಲಿ ಡಿಸೆಂಬರ್ಗೆ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ 2024, ಆದ್ರೆ ನಾವು ಇಲ್ಲೂ ಬಿಟ್ಕೊಟ್ಟಿಲ್ಲ. 24ನೇ ತಾರೀಕಿಗೆ ರಿಲೀಸ್ ಮಾಡ್ತಾ ಇದೀವಿ, ಆದ್ರೆ 2025ಕ್ಕೆ. ಸೊ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ವಿಭಿನ್ನವಾದ ಕಥೆನ ನಮ್ಮ ಕನ್ನಡಿಗರು ಯಾವಾಗಲೂ ಎತ್ಕೊಂಡು ಮುದ್ದಾಡಿದ್ದಾರೆ ಸಿನಿಮಾಗಳನ್ನ. ಸೊ ಅದೇ ರೀತಿಯಾಗಿ ಈ ಸಿನಿಮಾನೂ ಕೂಡ ಎತ್ಕೊಂಡು ಮುದ್ದಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ರಿಷಿ ಸರ್ ಜೊತೆ ಕೆಲಸ ಮಾಡೋದೇ ನನಗೆ ಭಾಳ ಖುಷಿ, ಭಾಳ ಖುಷಿಯಾದ ವಿಷಯ ಇದು. ಯಾಕಂದ್ರೆ ಅವ್ರ ಜೊತೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದೀವಿ ನಾವು, ಅದೆಷ್ಟು ಎಂಜಾಯ್ ಮಾಡ್ಕೊಂಡು ಎಷ್ಟು ಖುಷಿಯಾಗಿ ಮಾಡಿದ್ದೀವಿ. ಅದರಲ್ಲಿ ಕಾಮಿಡಿ ಕ್ಯಾರೆಕ್ಟರ್ನೇ ನೋಡೋಣ, ಅದು ರಿಲೀಸ್ ಆದಾಗ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಬಟ್ ಈ ಸಿನಿಮಾದಲ್ಲಿ ಮಾತ್ರ ನಿಜವಾಗ್ಲೂ ಒಂದು ವಿಭಿನ್ನವಾದ ಪಾತ್ರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಡಬ್ಬಿಂಗ್ ಮಾಡ್ಬೇಕಾದ್ರೂ ಅವರು ಖುಷಿ ಪಟ್ಟಿದ್ದಾಗಿರ್ಬೋದು, ನಾನು ಖುಷಿ ಪಟ್ಟಿದ್ದಾಗಿರ್ಬೋದು, ಎಲ್ಲ ಇದೆ. ನಾಯಕಿ ಅಯ್ಯೋ ನಾಚ್ಕಂತವ್ರೆ, ಅವರು ಕೂಡ ತುಂಬ ಮುದ್ದಾಗಿದ್ದಾರೆ, ತುಂಬ ಮುದ್ದಾಗಿ ಪಾತ್ರನ ನಿಭಾಯಿಸಿದ್ದಾರೆ. ಸೊ ಕ್ಯಾಮ್ರಾಮನ್ ಅವರಾಗಿರ್ಬೋದು, ಪ್ರತಿಯೊಂದು ಎಲ್ಲ ಟೆಕ್ನಿಷಿಯನ್ಸ್ಗಳು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ವರ್ಷದ ಮೊದಲನೇ ತಿಂಗಳಿಂದನೇ ಸಿನಿಮಾಗಳು ಗೆಲ್ಲೋಕೆ ಶುರುವಾಗಿದ್ದಾವೆ. ಸೊ ಡಿಸೆಂಬರ್ ಅಷ್ಟರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಆಗುವಂಥ ಎಲ್ಲ ಸಿನಿಮಾಗಳು ಗೆಲ್ಲಿ. ಹಾಗೆ ನಮ್ಮ ಅಶ್ವಿನಿ ಆರ್ಟ್ ಪ್ರೊಡಕ್ಷನ್ಸ್ನ ನಮ್ಮ ಲೋಹಿತ್ ಸರ್ ಅವರ ಸಿನಿಮಾ ಇದು, ಚೊಚ್ಚಲ ಸಿನಿಮಾ. ಈ ಸಿನಿಮಾನು ಗೆದ್ದು ಅವರು ಇನ್ನಷ್ಟು ಸಿನಿಮಾಗಳನ್ನ ಮಾಡುವಷ್ಟು ದುಡ್ಡು ಈ ಸಿನಿಮಾದಿಂದ ಬರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. Thank you, thank you very much.
Sir, thank you so much ಇವತ್ತು ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ. ಹಾಗೆ ಇಲ್ಲಿ ಬಂದಿರುವ ಎಲ್ಲ ಮೀಡಿಯಾದವ್ರಿಗೂ ಹಾಗೆ ಹಿರಿಯ ನಟರಿಗೂ ಆ್ಯಂಡ್ ನಿರ್ದೇಶಕರಿಗೂ thank you so much.
ತುಂಬ ದಿನದ ಆಸೆ ಇದು. ನಂದು ಪರ್ಸ್ನಲ್ ಒಂದು ಚಿಕ್ಕ ವಿಷಯ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ವರ್ಷದ ಮುಂಚೆ ನನ್ನ ಅಪ್ಪಗೆ ನಾನು ಪ್ರತಿದಿನ ಜಗಳ ಆಡಿ ಫೋರ್ಸ್ ಮಾಡಿ ಬೆಂಗಳೂರವರೆಗೂ ಬಂದು ಆಡಿಷನ್ಸ್ ಕೊಟ್ಟು ಹೋಗ್ತಿದ್ದೆ. ಅಪ್ಪಗಂತೂ ಒಂಚೂರು ಹೋಪ್ ಇರಲಿಲ್ಲ, ಬಟ್ ಏನೋ ಒಂದು ಮಾಡಬೇಕು ಅನ್ನೋ ಆಸೆ ನನಗೆ ತುಂಬ ಇತ್ತು. ಆದರೆ ಅಪ್ಪ ಎಜುಕೇಷನಲ್ ಆಫೀಸರ್ ಆಗಿರೋದ್ರಿಂದ ಎಲ್ಲಿ ಎಜುಕೇಷನ್ ಮಿಸ್ ಮಾಡ್ಕೊಂಡ್ಬಿಡ್ತಾಳೋ ಅನ್ನೋದೊಂದು ಭಯ ಇತ್ತು. ಬಟ್ ಪ್ರಾಮಿಸ್ ಮಾಡಿ ಡಿಗ್ರಿನೂ ಮುಗಿಸ್ತೀನಿ, ಅದ್ರ ಜೊತೆ ಸಿನಿಮಾ ಕೂಡ ಮಾಡ್ತೀನಿ ಅಂತ ಹೇಳಿ ಅಪ್ಪ ಜೊತೆನೇ ಬಂದು ಆಡಿಷನ್ಸ್ ಕೊಡ್ತಾ ಇದ್ದೆ. ಬಟ್ ಎಲ್ಲೋ ಒಂದ್ ಕಡೆ ಅಪ್ಪಗೆ ಹೋಪ್ ಇರಲಿಲ್ಲ, ಇದಾಗಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾಳೆ ಹೇಳು ಅನ್ನೋ ಥರ ಇತ್ತು. ಬಟ್ ಫೈನಲಿ ಇವತ್ತು ಟ್ರೈಲರ್ ಲಾಂಚ್ ಹಾಗೆ ಸಾಂಗ್ಸ್ ಎಲ್ಲ ನೋಡಿದಾಗ ಅಪ್ಪ ತುಂಬ ಖುಷಿ ಪಟ್ಟು ಬೆಳಿಗ್ಗೆ ಕಾಲ್ ಮಾಡಿ ಮಾತಾಡಿದ್ರು. It was very emotional, so I thought I share it with you all. ಹಾಗೆ ಇವತ್ತು ನನ್ನ ತಾಯಿ ಇದ್ದಿದ್ರೆ ಇನ್ನೂ ಖುಷಿಯಾಗಿರ್ತಾ ಇದ್ದೆ. ಚಿಕ್ಕ ವಯಸ್ಸಲ್ಲೇ we lost her, so I wish she was here ಈ ಒಂದು ಸೆಲೆಬ್ರೇಷನ್ನ ನೋಡಲಿಕ್ಕೆ. And coming back to it, ತುಂಬ ನರ್ವಸ್ನೆಸ್ ಇದೆ, ಎಕ್ಸೈಟ್ಮೆಂಟ್ ಕೂಡ ಇದೆ. ನನ್ನನ್ನು ನಾನು ಥಿಯೇಟರಲ್ಲಿ ಜನರು ಆಶೀರ್ವಾದ ಪಡೆದು ಹೊಸದಾಗಿ ಎಂಟ್ರಿ ಕೊಟ್ಟಿದ್ದೀನಿ. ನಿಮ್ಮೆಲ್ಲರೂ ಪ್ರೀತಿ ಹಾಗೆ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಂದಿ ಸರ್, thank you ನನಗಿಂಥ ಒಂದು ರೋಲ್ ಹಾಗೆ ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಇದೊಂದು ಒಳ್ಳೆ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಲೋಹಿತ್ ಸರ್, ಪ್ರತಿದಿನ ಆಲ್ಮೋಸ್ಟ್ ನಮ್ಮೂರಲ್ಲೇ ಶೂಟಿಂಗ್ ನಡೆದಿದ್ದು ನಂದು ಪಾತ್ರದ್ದು. ಪ್ರತಿದಿನನೂ ಯಾರಿಗೂ ಏನೂ ಡಿಸ್ಕಂಫರ್ಟ್ ಇಲ್ಲದೆ ಖುಷಿಯಾಗಿ ಬಂದು ಕೆಲಸ ಮಾಡ್ಕೊಂಡು ಹೋಗೋ ಥರ ಎನ್ವಿರಾನ್ಮೆಂಟ್ ಮಾಡಿಕೊಟ್ಟಿದ್ದಕ್ಕೆ thank you so much. ಹಾಗೆ ಇಲ್ಲಿ ಇರುವ ಎಲ್ಲ ಕಲಾವಿದರು, ಹಿರಿಯ ಕಲಾವಿದರು, ಅವರೆಲ್ಲರ ಜೊತೆ ನಾನು ವರ್ಕ್ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಅವ್ರ ಜೊತೆ ಸ್ಪೇಸ್ ಶೇರ್ ಮಾಡ್ತಾ ಇರೋದೇ ನನಗೊಂದು ಬ್ಲೆಸ್ ಅಂತಲೇ ಹೇಳ್ಕೊಬೋದು. Thank you so much. And Rishi sir, ನಾನು ಯಾವಾಗಲೂ ಹೇಳ್ದಾಗೆ ನಿಮ್ಮ ಪೇಷನ್ಸ್ ಆ್ಯಂಡ್ ಹಾರ್ಡ್ ವರ್ಕಿಂಗ್ ನಾನು ಯಾವಾಗಲೂ ಅಡ್ಮೈರ್ ಮಾಡ್ತೀನಿ ಆ್ಯಂಡ್ ಅದನ್ನು ಫಾಲೋ ಕೂಡ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮ ಜೊತೆ ವರ್ಕ್ ಮಾಡಿ ತುಂಬ ಚೆಂದ ಇತ್ತು. ಮುಂದೆ ಮತ್ತೆ ವರ್ಕ್ ಮಾಡ್ಬೋದು ಅಂತ ಆಸೆ ಇಟ್ಕೊಂಡಿದ್ದೀನಿ. ನಮ್ಮ ಸಿನಿಮಾ 24ನೇ ತಾರೀಕು ಥಿಯೇಟ್ರಲ್ಲಿ ರಿಲೀಸ್ ಆಗ್ತದೆ, ಎಲ್ಲರೂ ಮಿಸ್ ಮಾಡದೆ ನೋಡಿ. ಆ್ಯಂಡ್
ನಂದೀಶ್ ನನಗೆ ಸವಾರಿ ಸಿನಿಮಾದಿಂದ ಪರಿಚಯ, ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಂಗೆ ನಾನು ಹಾಗೆ ತುಂಬ ಕ್ಲೋಸ್ ನನಗೆ. ಈ ಸಿನಿಮಾಗೆ ಸಂಭಾಷಣೆ ಬರೀಬೇಕಾಗಿತ್ತು. ನಾನು ಅವಾಗ ನನ್ನ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಆಗಲಿಲ್ಲ. ಆಗ ಅವರು ಒಂದು ಹಾಡು ಬರ್ಕೊಡಿ ಅಂತ ಕೇಳಿದ್ರು. ಸ್ವಲ್ಪ ಅವ್ರು ನನ್ನೊಂಥರ ಡಿಫ್ರೆಂಟ್ ಆಗಿ ಏನಾದ್ರು ಬರ್ಸ್ಬೇಕು ಅಂತ ಯಾವಾಗಲೂ ಟ್ರೈ ಮಾಡ್ತಾ ಇರ್ತಾರೆ. ಆಗ ನಾನು ಈ ಫಿಲಮಲ್ಲಿ ಬರ್ತಿದ್ದ ಸಾಂಗೆ ಯಾವುದು, ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ. ನೋಡಿ, ಆ ಸಾಂಗ್ ಬರದೆ ನಾನು ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ, ಹುಕ್ಕ ಬಾರ್ಗಳೆಲ್ಲ ಬಂದಾಗೋಯ್ತು, ಎಲ್ಲ ಬ್ಯಾನ್ ಆಗೋಯ್ತು.
ಪೀಸ್ ಪೀಸ್ ಆಗೋಯ್ತು.
ಈ ಸಿನಿಮಾದಿಂದ ಒಂದು ಒಳ್ಳೆ ಕೆಲಸ ಆಗಿದೆ ನೋಡಿ. ಅದು ನಾವು ಕುತ್ಕೊಂಡು ಬರೀತಾ ಆಮೇಲೆ ಹೇಳ್ತಾ ನಾನು ನಂದೀಶ್ಗೆ, ಲೈನ್ ಚೇಂಜ್ ಮಾಡೋಣ, ಮತ್ತೆ ಹುಕ್ಕಗಳೇ ಬಾರ ಎಲ್ಲ ಬಂದಾಗ್ಬಿಟ್ಟಿದೆಯಲ್ಲ ಅಂತ. ಇಲ್ಲ ಸರ್, ಇಟ್ಕೊಳ್ಳೋಣ, ಇರಲಿ ಅಂತ ಹೇಳಿದ್ರು. ಸೊ ಇದೊಂದು ಒಳ್ಳೆ ಕೆಲಸ ಆಗಿದೆ. ಹುಕ್ಕಗಳೆಲ್ಲ, ಹುಕ್ಕ ಬಾರ್ಗಳೆಲ್ಲ ಬಂದಾಗಿದೆ, ಬ್ಯಾನ್ ಆಗಿದೆ. ಹಾಗೆ ಇದು ಟ್ರೈಲರ್ ನೋಡಿದೆ, ಟ್ರೈಲರ್ ತುಂಬ ಅದ್ಭುತವಾಗಿದೆ. ರಿಷಿ ಅವರು ಅದ್ಭುತ ಪರ್ಫಾರ್ಮ್ ಮಾಡಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದೇ ಬೇಡ. ಇನ್ನು ನಮ್ಮ ಹೀರೋಯಿನ್ ಕೂಡ, ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಅವ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಂದು ಡಿಫ್ರೆಂಟ್ ಸಿನಿಮಾ ಅಂತ ಅನ್ಸುತ್ತೆ. ಸಿನಿಮಾ ನೋಡ್ತಿದ್ದಂಗೆ ರೆಗ್ಯುಲರ್ ಸಿನಿಮಾ, ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮ್ಯಾಟಿಂದ ಹೊರಗೆ ಬಂದು ಒಂದು ಅಥೆಂಟಿಕ್ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಅಂತ ನನಗೆ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಂದೀಶ್ ಅವರು ಸಾಮಾನ್ಯ ಅದೇ ಥರ ಸಿನಿಮಾಗಳನ್ನ ಯೋಚನೆ ಮಾಡ್ತಾರೆ ಅವರು. ಸ್ವಲ್ಪ ಆ ಥರ ಡೈರೆಕ್ಟರ್ಗಳು ನಮಗೆ ಹೆಚ್ಚಿಗೆ ಬೇಕು. ಯಾಕಂದರೆ ಕಮರ್ಷಿಯಲ್, ನಾವೆಲ್ಲ ಕಮರ್ಷಿಯಲ್ ಡೈರೆಕ್ಟರ್ಗಳು ಎಲ್ಲ ಥರದ್ದು ಯೋಚನೆ ಮಾಡ್ತಾ ಇರ್ತೀವಿ. ಸ್ವಲ್ಪ ಒಂದು ಅಥೆಂಟಿಕ್ ಆಗಿ ಸಿನಿಮಾ ತೆಗೆಯೋರು ತುಂಬ ಕಮ್ಮಿ ಇದ್ದಾರೆ ನಮ್ಮಲ್ಲಿ. ಯಾಕಂದರೆ ಜನಗಳು ಬರಲ್ಲ, ಜನ ಆ ಥರ ಸಿನಿಮಾಗಳನ್ನ ನೋಡಲ್ಲ ಅನ್ನೋದು ನಮ್ಮಲ್ಲಿದೆ. ಅದು ನಾವು ಬೇರೆ ಭಾಷೆ ಮಲಯಾಳಮಲ್ಲೋ ಎಲ್ಲೋ ಬಂದಾಗ ಅಲ್ಲಿ ಚೆನ್ನಾಗಿದೆ, ಆ ಥರ ಬಂದಿದೆ ಅಂತ ಅಂತೀವಿ. ನಮ್ಮ ಕನ್ನಡದಲ್ಲಿ ಈ ಥರ ಸಿನಿಮಾಗಳು ತೆಗೆದಾಗ ನಾವು ಸಪೋರ್ಟ್ ಮಾಡಲ್ಲ ಯೂಶಲಿ ನಮ್ಮ ಜನಗಳು. ಸೊ ಮಾಡಬೇಕು ಈ ಥರ ಸಿನಿಮಾಗಳನ್ನ ನೋಡಿ ಮಾಡಿದಾಗ ಈ ಥರ ಸಿನಿಮಾಗಳು, ಈ ಥರ ಡೈರೆಕ್ಟರ್ಗಳು ಹೆಚ್ಚು ಹೆಚ್ಚು ಈ ಥರ ಸಿನಿಮಾಗಳನ್ನ ತೆಗಿಬೇಕು ಅನ್ನೋ ಒಂದು ಒಲವು ಬರುತ್ತೆ. ಸೊ ಈ ಸಿನಿಮಾನು ಒಂದು ದೊಡ್ಡ ಸಕ್ಸಸ್ ಆಗಲಿ. ನಮ್ಮ ಡಾಲಿ ಧನಂಜಯ್ ಅವರು ಇದನ್ನು ಲಾಂಚ್ ಮಾಡ್ತಾರೆ ಟ್ರೈಲರು. ಸೊ ನಮ್ಮ ಪ್ರೊಡ್ಯೂಸರ್ ಖಂಡಿತ ಜಾಲಿ ಜಾಲಿ ಆಗಿರ್ತಾರೆ ಆ ಕಾರಣಕ್ಕೆ. ಸಿನಿಮಾ ರಿಲೀಸ್ ಆದ್ಮೇಲೆ ಅವರು ಜಾಲಿ ಜಾಲಿ ಆಗಿರಲಿ ಅಂತ ಹಾರೈಸ್ತೀನಿ. Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Hi Dhanu sir, hi Rishi sir, ಎಲ್ರಿಗೂ ನಮಸ್ಕಾರ. ಸೊ ರುದ್ರಗರುಡ ಪುರಾಣದಲ್ಲಿ ನಾನು ಅದೇನೇನೋ ಖುಷಿ ತಂದೆ ಅಂತ ಒಂದು ಹಾಡನ್ನು ಬರ್ತಿದ್ದೀನಿ. ಸಂಜಿತ್ ಹೆಗಡೆ ಅವರು ಹಾಡಿದ್ದಾರೆ, ಈಗಾಗಲೇ ಬಿಡುಗಡೆಯಾಗಿದೆ. ಸೊ ತುಂಬ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು, ಏನು ಬೇಕು ಏನು ಬೇಡ ಅನ್ನುವಂಥ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು. ಸಾಮಾನ್ಯವಾಗಿ ತುಂಬ ತಿದ್ದುಪಡಿಗಳೆಲ್ಲ ಆಗುತ್ತೆ, ಬಟ್ ಅವರು ಇಲ್ಲ, ಈ ಲೈನ್ ಬೇಕು, ಈ ಲೈನ್ ಬೇಡ, ಈ ಲೈನ್ ಬೇಕು, ತುಂಬ ಒಂದು ಕ್ಲಾರಿಟಿ ಇದ್ದಂಥ ನಿರ್ದೇಶಕರು. ಸಾಮಾನ್ಯವಾಗಿ ಈ ರೀತಿಯ ಇವೆಂಟ್ಗಳಿಗೆ ಚಿತ್ರತಂಡದವ್ರನ್ನ ಆಹ್ವಾನಿಸುವಾಗ ಐದರ್ ನಿರ್ಮಾಪಕರು, ನಿರ್ದೇಶಕರು ಯಾರೋ ಕಾಲ್ ಮಾಡ್ತಾರೆ, ಇಲ್ಲ ಮೆಸೇಜ್ ಮಾಡ್ತಾರೆ. ನನಗಿಬ್ಬರು ಕಾಲ್ ಮಾಡಿದರು. ಸೊ ಒಂದು ವಿಚಾರ, ಖುಷಿಯ ವಿಚಾರ ಏನಂದರೆ, ಬರಹಗಾರರಿಗೆ ಐದರ್ ಲಿರಿಕ್ ರೈಟರ್ ಆಗಿರಬಹುದು ಅಥವಾ ಸಂಭಾಷಣೆಗಾರರಾಗಿರ್ಬೋದು, ಅವರಿಗೆ ಈ ತಂಡ ಕೊಡುವಂಥ ಒಂದು ಪ್ರಾಮುಖ್ಯತೆ ಆ ಒಂದು ವಿಚಾರದಲ್ಲಿ ನನಗೆ ಕಾಣಿಸ್ತು. ಸೊ ಇದು ಎಲ್ಲ ತಂಡಗಳಿಗೆ ಮಾದರಿ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಟ್ರೈಲರ್ ತುಂಬಾನೇ ಪ್ರಾಮಿಸಿಂಗ್ ಆಗಿದೆ. ಅಂದರೆ ಸಿನಿಮಾ ನೋಡಬೇಕು ಅನ್ನೋ ಒಂದು ಹಂಬಲವನ್ನು ಹುಟ್ಟಾಕೋ ಥರ ಟ್ರೈಲರ್ ಇದೆ. ಹಾಗಾಗಿ ಸಿನಿಮಾ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ. ಸಂಪೂರ್ಣ ತಂಡಕ್ಕೆ ಒಳ್ಳೆಯದಾಗಲಿ. Thank you, thank you so much.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಬಹಳ ವಿಶೇಷವಾದಂಥ ವೇದಿಕೆ ಇದು ನನಗೆ. ಯಾವಾಗಲೂ ಕೂಡ ನನ್ನನ್ನು ನಾನು ಬಹಳಷ್ಟು ಸೀರಿಯಲ್ಗಳಲ್ಲಿ ಗುರುತಿಸ್ಕೊಂಡಿದ್ದೇನೆ, ಬಹಳಷ್ಟು ಪ್ರಶಂಸೆಗಳು ಕೂಡ ಸಿಕ್ಕಿದೆ. ಸಿನಿಮಾ ಅನ್ನುವಂಥದ್ದು ನಾವು 10 ಸೀರಿಯಲ್ ಮಾಡಿದ್ರು ಕೂಡ ಒಂದು ಸಿನಿಮಾ ಅವಕಾಶಕ್ಕೋಸ್ಕರ ಬಹಳನೇ ಕಾತರದಿಂದ ಕಾಯ್ತಾ ಇರ್ತೀವಿ, ಅದರಲ್ಲೂ ಕೂಡ ಒಳ್ಳೆ ಪಾತ್ರಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಅಂಥ ಅದ್ಭುತವಾದಂಥ ಸಿನಿಮಾದಲ್ಲಿ ಚಿಕ್ಕ ಪಾತ್ರ, ಆದರೆ ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಅವಕಾಶವನ್ನು ಮಾಡಿಕೊಟ್ಟಂತಹ ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ ನನ್ನ ಧನ್ಯವಾದಗಳನ್ನು ನಾನು ತಿಳಿಸೋದಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಟ್ರೇಲರ್ನ ಲಾಂಚ್ ಮಾಡ್ತಾರಂಥ ಧನಂಜಯ್ ಅವರು, ಅವರ ಜೀವನದಲ್ಲಿ ದೊಡ್ಡ ಒಂದು ಥಿಂಕ್ ಸುಂದರವಾದ ಕ್ಷಣ ಇನ್ನೇನು ಹತ್ರ ಇದೆ, ಆದರೂ ಕೂಡ ಬಿಡುವು ಮಾಡಿಕೊಂಡು ಇವತ್ತು ನಮ್ಮ ಸಿನಿಮಾ ಟ್ರೇಲರನ್ನು ಲಾಂಚ್ ಮಾಡಕ್ಕೆ ಬಂದಿದ್ದೀರಿ, ಹಾಗಾಗಿ ಧನ್ಯವಾದಗಳು ಸರ್. ಹಾಗೆ ಬಹಳಷ್ಟು ಜನ ಈ ಸಿನಿಮಾದಲ್ಲಿ ತಂತ್ರಜ್ಞರು, ಕಲಾವಿದರು ಎಲ್ಲ ಕೂಡ ಕೆಲಸ ಮಾಡಿದ್ದಾರೆ. ಹಾಗಾಗಿ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚು ಸಿನಿಮಾಗಳು ಬರಬೇಕು, ಕನ್ನಡದ ಕಲಾವಿದರು ಬೆಳಿಬೇಕು, ಕನ್ನಡದ ಸಿನಿಮಾಗಳು ಉಳಿಬೇಕು. ನಮಸ್ಕಾರ.
ನಮಸ್ಕಾರ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಒಂದು ಗುಟ್ಕಾ ರಮೇಶ್ ಅಂತ. ಆದರೆ ಗುಟ್ಕಾ ಎಲ್ಲ ತಿನ್ನಲ್ಲ, ಸಿನಿಮಾದಲ್ಲೂ ತಿನ್ನಲ್ಲ, ಹೊರಗಡೆನೂ ತಿನ್ನಲ್ಲ. ಆದರೂ ಯಾಕೆ ಆ ಹೆಸರು ಅದು ತೆರೆ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ನನಗೆ ನಂದೀಶ್ ಸರ್ ಮತ್ತು ಲೋಹಿತ್ ಸರ್ ಅವರು ಒಂದು ಒಳ್ಳೆ ಪಾತ್ರ ನೀಡಿರೋದಕ್ಕೆ ಅವರಿಗೆ thanks ಹೇಳಕ್ಕೆ ಬಯಸ್ತೀನಿ. ಹಾಗೆ ರಿಷಿ ಸರ್ ಜೊತೆ ನಾನು ಇವಾಗ ಹೇಳ್ತಾ ಇದ್ದೆ, ನಿಮ್ಮ ಜೊತೆ ನಿಂತ್ಕೊಂಡ್ರೆ ನನಗೆ ಫ್ಯಾನ್ ಮೂಮೆಂಟ್ ಅನ್ಸುತ್ತೆ ನನಗೆ ಅಂತ. He's such a wonderful actor. ನಿಮ್ಮ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಖುಷಿ ಆಯ್ತು sir. Thanks for your support. ಹಾಗೆ ನಮ್ಮ ಇನ್ನೆಲ್ಲ ಕಲಾವಿದರು ಇದ್ದಾರೆ, ಎಲ್ಲರ ಜೊತೆನೂ ವರ್ಕ್ ಮಾಡೋದಕ್ಕೆ ಬಹಳ ಸಂತೋಷ ಆಯಿತು. ಹಾಗೆ ಅದ್ಭುತವಾದ ಕತೆ ಇದು. ನಂದೀಶ್ ಸರ್ ಅವರ ಒಂದು ಯುನೀಕ್ ಡೈಮೆನ್ಷನಲ್ಲಿ ಯೋಚನೆ ಮಾಡ್ತಾರೆ. ಅವ್ರನ್ನ ತೆರೆ ನಾವು ರೆಗ್ಯುಲರಾಗಿ ಮೀಟ್ ಮಾಡಿದಾಗಲೂ ನೋಡಿದ್ದೀನಿ, ಅವರ ಆಲೋಚನೆಗಳು ಬೇರೆ, ಅದನ್ನೆಲ್ಲ ಈ ತೆರೆ ಮೇಲೆ ಬೇರೆ ಯುನೀಕ್ ಆಗಿ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಖಂಡಿತ ಅದು ಸಕ್ಸಸ್ ಆಗುತ್ತೆ. ನಂದೀಶ್.